ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, I P L two thousand twenty three auction ಈಗ ನಡೀತಿದೆ. ಈಗ ಸ್ಟಾರ್ ಆಟಗಾರ ಹೊಸ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಯಾರಪ್ಪ ಆ ಸ್ಟಾರ್ ಆಟಗಾರ ಅಂತಂದರೆ ನೋಡ್ಬೋದು, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ. ಕಳೆದ ಬಾರಿ ಇವರು ಪಂಜಾಬ್ ಕಿಂಗ್ಸ್ ತಂಡದ ಪರ ಆಡಿದರು. ಯಾರಪ್ಪ ಅಂದರೆ ಇಂಡಿಯಾದ ಸ್ಟಾರ್ ಯುವ ಆಟಗಾರರಾದ ಶಾರುಖ್ ಖಾನ್ ಅವರು ಬೇರೆ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಯಾವ ತಂಡಕ್ಕೆ ಹೋದರು, ಅದೆಷ್ಟು ಮೊತ್ತಕ್ಕೆ ಹೋದರು ಅಂತ ನೋಡಿದರೆ ನೋಡ್ಬೋದು, ಶಾರುಖ್ ಖಾನ್ ಪಂಜಾಬ್ ತಂಡದಿಂದ ನೇರವಾಗಿ ಈಗ ಗುಜರಾತ್ ಟೈಟನ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಏಳು ಪಾಯಿಂಟ್ ನಲವತ್ತು ಕೋಟಿ ರೂಪಾಯಿಗೆ ಈಗ ಗುಜರಾತ್ ತಂಡದ ಪಾಲಾಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಯಂಗ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಇವರು ಪ್ಲೇಯಿಂಗ್ ಲೆವೆಲ್ ಸ್ಥಾನ ಪಡಿತಾರೆ ಅಂತ ಕೇಳಿದ್ರೆ ಈ ಆಟಗಾರನಪ್ಪ ಅಂದರೆ ಸ್ಥಾನ ಪಡೆಯೋದು ಸ್ವಲ್ಪ ಡೌಟ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಇದೀಗ ಗುಜರಾತ್ ತಂಡಕ್ಕೆ ಸ್ಟಾರ್ ಆಟಗಾರರ ಎಂಟ್ರಿ ಆಗಿದೆ. ಗುಜರಾತ್ ತಂಡ ಕೂಡ ಇದೀಗ ಪ್ಲೇಯಿಂಗ್ ಲೆವೆಲ್ ಬಲಿಷ್ಠವಾಗಿ ಕಾಣ್ತಿದೆ. ಬಟ್ ಇವರು ಆಡಿದ್ರು ಆಡ್ಬೋದು, ಬಟ್ ಇವರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡ್ಕೋತಾರ ಅಂತ ನೋಡಬೇಕಷ್ಟೇ. ವೀಕ್ಷಕರೇ, ಇದು ಶಾರುಖ್ ಖಾನ್ ಅವರು ಈಗ ಗುಜರಾತ್ ತಂಡಕ್ಕೆ ನೇರವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಸೆವೆನ್ ಪಾಯಿಂಟ್ ಫೋರ್ಟಿ ಕ್ರೋರ್ಗೆ ಎಂಟ್ರಿ ಆಗಿದೆ. ಬಟ್ ಆರ್ಸಿಬಿ ತಂಡಕ್ಕೆ ಅಲ್ಜಾರ್ ಜೋಸೆಫ್ ಬಿಟ್ಟರೆ ಈಗ ಬೇರೆ ಯಾವ ಆಟಗಾರ ಕೂಡ ಜಾಯಿನ್ ಆಗಿಲ್ಲ. ಬಟ್ ಯಾರನ್ನ ಖರೀದಿ ಮಾಡ್ತಾರೆ ಅಂತ ನೋಡಬೇಕಷ್ಟೇ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.